ಕಬ್ಬಿಣದ ಸಲಾಕೆಯಿಂದ ಮಾವಿನಕಾಯಿಯನ್ನು ಕೀಳಲು ಹೋದಂತಹ ಹಾಸ್ಟೆಲ್ ವಿದ್ಯಾರ್ಥಿಗೆ ವಿದ್ಯುತ್ ಪ್ರವಹಿಸಿ ಸಾವನ್ನಪ್ಪಿರುವ ಘಟನೆ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಹೊಸಕೋಟೆ ನಗರದಲ್ಲಿ ನಡೆದಿದೆ. ಹೊಸಕೋಟೆ ನಗರದ ಸಮಾಜ ಕಲ್ಯಾಣ ಇಲಾಖೆ ಕಚೇರಿ ಪಕ್ಕದಲ್ಲಿರುವ ಡಾಕ್ಟರ್ BR Ambedkar ಸರ್ಕಾರಿ ಮೆಟ್ರಿಕ್ ಪೂರ್ವ ಬಾಲಕರ ವಿದ್ಯಾರ್ಥಿ ನಿಲಯದಲ್ಲಿ ವಿದ್ಯುತ್ ತಂತಿ ಸ್ಪರ್ಶಿಸಿ ವಿದ್ಯಾರ್ಥಿ ಸಾವನ್ನಪ್ಪಿದ್ದಾನೆ. ಸೂಲಿಬೆಲೆ ಹೋಬಳಿಯ ತಿಮ್ಮಪ್ಪನಹಳ್ಳಿ ಗ್ರಾಮದ ನಿವಾಸಿ ಸಾಯಿ ಭವನ್ 13 ಮೃತ ದುರ್ದೈವಿಯಾಗಿದ್ದಾನೆ. ಮೃತ ಸಾಯಿ ಭವನ್ ನಗರದ ಬಾಲಕರ ಪ್ರೌಢಶಾಲೆಯಲ್ಲಿ 9ನೇ ತರಗತಿ ವ್ಯಾಸಂಗ ಮಾಡಿಕೊಂಡು ವಸತಿ ನಿಲಯದಲ್ಲಿ ವಾಸವಾಗಿದ್ದ. ಭಾನುವಾರ ಬೆಳಿಗ್ಗೆ 6 ಗಂಟೆ ಸಮಯದಲ್ಲಿ ತಮ್ಮ ತಮ್ಮನಾದ ಸಾಯಿ ಕುಶಾಲ್ನನ್ನ ಕರೆದುಕೊಂಡು ವಸತಿ ನಿಲಯದ ಮಹಡಿಯ ಮೇಲೆ ಹೋಗಿ ಬಟ್ಟೆ ಒಣಗಲು ಹಾಕಿದ್ದ ಅದನ್ನು ತೆಗೆದುಕೊಂಡು ನಂತರ ಪಕ್ಕದಲ್ಲೇ ಇದ್ದ ಮಾವಿನ ಮರದ ಮಾವಿನಕಾಯಿ ಕೀಳಲು ಮಹಡಿಯ ಮೇಲೆ ಇದ್ದ ಕಬ್ಬಿಣದ ಸಲಾಕೆಯನ್ನು ತೆಗೆದುಕೊಂಡು ಹೋದ ಸಂದರ್ಭದಲ್ಲಿ ವಿದ್ಯುತ್ ಪ್ರವಹಿಸಿ ಸಾವನ್ನಪ್ಪಿದ್ದಾನೆ. ಇನ್ನು ವಿಷಯ ತಿಳಿಯುತ್ತಿದ್ದಂತೆ ಸಮಾಜ ಕಲ್ಯಾಣ ಇಲಾಖೆ ಆಯುಕ್ತ ರಾಕೇಶ್ ಕುಮಾರ್, ಜಿಲ್ಲಾ ಪಂಚಾಯತ್ ಸಿಇಒ ಅನುರಾಧ, ಜಂಟಿ ನಿರ್ದೇಶಕ ದೇವರಾಜ್, ಸಮಾಜ ಕಲ್ಯಾಣ ಇಲಾಖೆ ಜಿಲ್ಲಾ ಉಪನಿರ್ದೇಶಕಿ ಪ್ರೇಮ, ತಾಲೂಕು ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿ ಮಂಜುನಾಥ್, ತಾಲೂಕು ಸಮಾಜ ಕಲ್ಯಾಣಾಧಿಕಾರಿ ಸಿದ್ದರಾಜು ಸೇರಿದಂತೆ ಅಧಿಕಾರಿಗಳ ತಂಡ ಆಗಮಿಸಿ ಸ್ಥಳವನ್ನು ಪರಿಶೀಲನೆ ನಡೆಸಿದರು. ಬಳಿಕ ಮೃತದೇಹವನ್ನು ಮರಣೋತ್ತರ ಪರೀಕ್ಷೆ ನಡೆಸಿ ಕುಟುಂಬಸ್ಥರಿಗೆ ಹಸ್ತಾಂತರ ಮಾಡುವ ಕಾರ್ಯವನ್ನು ಮಾಡಿದರು. ಸ್ಥಳ ಪರಿಶೀಲನೆ ಬಳಿಕ ಕರ್ನಾಟಕ ರಾಜ್ಯ ಸಮಾಜ ಕಲ್ಯಾಣ ಇಲಾಖೆಯ ಆಯುಕ್ತ ರಾಕೇಶ್ ಕುಮಾರ್ ಅವರು ಪ್ರತಿಕ್ರಿಯೆಯನ್ನು ನೀಡಿ, ಹಾಸ್ಟೆಲ್ನಲ್ಲಿ ಈ ರೀತಿಯ ಒಂದು ದುರ್ಘಟನೆ ನಡೆದಿರುವುದು ಸರಿಯಲ್ಲ. ನಮ್ಮ ಇಲಾಖೆ ಅಧಿಕಾರಿಗಳು ಬೆಸ್ಕಾಂನವರಿಗೆ ವಿದ್ಯುತ್ ವೈರ್ಗಳನ್ನು ಬದಲಾವಣೆ ಮಾಡುವಂತೆ 2-3 ಬಾರಿ ಪತ್ರವನ್ನು ಬರೆದಿದ್ದಾರೆ. ಬೆಸ್ಕಾಂನವರ ನಿರ್ಲಕ್ಷ್ಯದಿಂದ ಈ ರೀತಿಯ ಒಂದು ದುರ್ಘಟನೆ ನಡೆದಿದೆ. ವಿದ್ಯಾರ್ಥಿಯ ಸಾವು ಒಂದು ದುರಂತವಾಗಿದ್ದು, ಮೃತರ ಕುಟುಂಬಕ್ಕೆ ಪರಿಹಾರವನ್ನು ಇಲಾಖೆ ವತಿಯಿಂದ ಕೊಡಿಸುವ ಕಾರ್ಯವನ್ನು ಮಾಡಲಾಗುವುದು. ಈಗಾಗಲೇ ಸಮಾಜ ಕಲ್ಯಾಣ ಇಲಾಖೆ ಸಚಿವರೊಂದಿಗೆ ಮಾತನಾಡಿದ್ದು, ತ್ವರಿತವಾಗಿ ಅವರ ಕುಟುಂಬಕ್ಕೆ ಪರಿಹಾರ ಕೊಡಿಸುವ ಭರವಸೆಯನ್ನು ಇದೇ ಸಂದರ್ಭದಲ್ಲಿ ಆಯುಕ್ತ ರಾಕೇಶ್ ಕುಮಾರ್ ಅವರು ನೀಡಿದರು.
ಎಲೆಕ್ಟ್ರಿಕ್ ಶಾಕ್ ಹೊಡೆದು ಮಗು ಮೃತಪಟ್ಟಿದೆ, 9ನೇ ಕ್ಲಾಸ್. ಅದಕ್ಕೆ ಮೂಲ ಕಾರಣ ಏನು ಅಂತಂತ ಹೇಳಿದ್ರೆ, ಸಾಯಿ ಭವನ್ ಅಂತ, ಸಾಯಿ ಪವನ್ ಅಂತ. ಅದು ಬೆಳಿಗ್ಗೆ ಅರ್ಲಿ ಮಾರ್ನಿಂಗು ಇಲ್ಲಿ ಬಟ್ಟೆ ಒಣಗಾಗಿರೋದನ್ನು ಬಟ್ಟೆ ತೊಗೊಳಕ್ಕೆ ಹೋಗಿದ್ದಾರೆ. ಆ ಸಂದರ್ಭದಲ್ಲಿ ಅಲ್ಲಿರುವಂಥ ಒಂದು ಕೋಲಿಂದ ಮಾವಿನ ಹಣ್ಣು ಕೀಳಲಿಕ್ಕೆ ಹೋಗೋ ಸಂದರ್ಭದಲ್ಲಿ ಆ ಒಂದು ಮಾವಿನ ಕೋಲಿಂದ ಶಾಕ್ ಹೊಡೆದು ಈ ಒಂದು ಇದಾಗಿದೆ. ಸೊ ಅದಕ್ಕೆ ಪೂರ್ವಭಾವಿಯಾಗಿ ಈಗ ಸದ್ಯಕ್ಕೆ ನಾವು ಪರಿಶೀಲನೆ ಮಾಡ್ತಾ ಇದ್ದೇವೆ. ಮೊದಲನೇದಾಗಿ ಇದು ಭಾಳ ದುಃಖಕರ ಸಂಗತಿಯಾಗಿದೆ. ನಾವು ಕುಟುಂಬದವ್ರಿಗೂ ಕೂಡ ಸಾಂತ್ವನ ಹೇಳ್ತಾ ಇದ್ದೇವೆ. ಬಟ್ ಈ ರೀತಿ ಆಗಬಾರ್ದಾಗಿತ್ತು. ಮೇಲ್ನೋಟಕ್ಕೆ ಯಾರ್ಯಾರು ತಪ್ಪಿಸ್ತಾ ಯಾರಿದ್ದಾರೆ ಅವ್ರ ಮೇಲೆ ವಿರುದ್ಧ ಕ್ರಮ ವಹಿಸ್ತಾರೆ. ಆಲ್ರೆಡಿ ಎಸ್ಕಾಮ್ನವ್ರಿಗೆ ಅವ್ರ ಜೊತೆ ಎಲ್ಲ ಸಭೆ ಮಾಡಿದಾಗ ಈ ಒಂದು ವಿಷಯದ ಬಗ್ಗೆ ಅವ್ರ ಗಮನಕ್ಕೆ ತಂದಿದ್ದಾರೆ. ಸೊ ಆದಷ್ಟು ಬೇಗ ಅದನ್ನು ಮಾಡಿದರೆ ಬಹುಶಃ ಈ ರೀತಿಯಾಗಿ ಅನಾಹುತದ ಘಟನೆ ನಡೀತಾ ಇರಲಿಲ್ಲ. ಅದ್ರ ಬಗ್ಗೆ ಏನು ಯಾವ ರೀತಿಯಾಗಿ ಗಮನ ಸೆಳೆದಿದ್ದಾರೆ ಅನ್ನೋದ್ರ ಪರಿಶೀಲನೆ ಮಾಡ್ತಾರೆ. ಯಾವುದೇ ಅಧಿಕಾರಿ ತಪ್ಪೇನಾದ್ರು ಇದ್ದರೆ ಅದ್ರ ಮೇಲೆ ಖಂಡಿತವಾಗ್ಲೂ ಕ್ರಮ. ಸರ್ಕಾರದ ಹಂತದಲ್ಲೂ ಕೂಡ ನಾವು ಈಗಾಗಲೇ ಮಾತುಕತೆ ಮಾಡಿದ್ದೇವೆ. ಸೊ ಪರಿಹಾರಕ್ಕೆ ನಾನು ಈಗಾಗಲೇ ಮಾನ್ಯ ಸಚಿವರಿಗೆಲ್ಲ ಕೂಡ ಅದು ಹೇಳ್ತೇನೆ, ನಾವು ಈಗ ಸದ್ಯದಲ್ಲಿ ಹೇಳ್ತೇವೆ, ಸ್ವಲ್ಪ ಹೊತ್ತಲ್ಲಿ ಹೇಳ್ತೇವೆ. ಆಲ್ರೆಡಿ ನಾವು ಚರ್ಚೆ ಮಾಡಿದ್ದೇವೆ. ನಾವು ಈ ಹಿಂದೆ ಕ್ರೈಸ್ನಲ್ಲಿ ಸುಮಾರು 3 ಲಕ್ಷ ಅಷ್ಟು ಕೊಡ್ತಾ ಇದ್ದೀವಿ. ಆದಷ್ಟು ಹೆಚ್ಚಿಗೆ ಕೊಡಲಿಕ್ಕೆ ನಾವು ಅವಕಾಶ.
ಇನ್ನು ಸ್ಥಳಕ್ಕಾಗಮಿಸಿದಂತಹ ಸಮತಾ ಸೈನಿಕ ದಳದ ರಾಜ್ಯಾಧ್ಯಕ್ಷ ಚನ್ನಕೃಷ್ಣಪ್ಪ ಮಾತನಾಡಿ, ಬೆಸ್ಕಾಂ ಅಧಿಕಾರಿಗಳ ದಿವ್ಯ ನಿರ್ಲಕ್ಷ್ಯದಿಂದ ಈ ರೀತಿಯ ವಿದ್ಯಾರ್ಥಿ ಸಾವಿಗೆ ಕಾರಣವಾಗಿದೆ. ಆದ್ದರಿಂದ ಇದಕ್ಕೆ ಹೊಣೆಗಾರನನ್ನಾಗಿ ಬೆಸ್ಕಾಂನವರನ್ನೇ ಮಾಡಬೇಕು. ಅಷ್ಟೇ ಅಲ್ಲದೆ ಬೆಸ್ಕಾಂನಿಂದಲೂ ಪರಿಹಾರ ಕೊಡುವ ಕೆಲಸ ಆಗಬೇಕು. ಪ್ರಮುಖವಾಗಿ ಸಮಾಜ ಕಲ್ಯಾಣ ಇಲಾಖೆಯಿಂದ ಕೇವಲ 5 ಲಕ್ಷ ಪರಿಹಾರ ಕೊಟ್ಟರೆ ಸಾಲದು, ಬದಲಾಗಿ 25 ಲಕ್ಷದ ಪರಿಹಾರದ ಜೊತೆಗೆ ಕುಟುಂಬದ ಓರ್ವ ಸದಸ್ಯರಿಗೆ ಸರ್ಕಾರಿ ಉದ್ಯೋಗವನ್ನು ಕೊಡಬೇಕು ಎಂದು ಒತ್ತಾಯಿಸಿದರು.
ಈ ಮಗುವಿನ ಸಾವಿಗೆ ಬೆಸ್ಕಾಂನವರು, ಬೆಸ್ಕಾಮಿಂದ ಮತ್ತು ಸರ್ಕಾರದಿಂದ ಕೊಡ್ತಾರೋ ಸಮಾಜ ಕಲ್ಯಾಣ ಇಲಾಖೆಯಿಂದ ಕೊಡ್ತಾರೋ ನಮ್ಗೆ ಗೊತ್ತಿಲ್ಲ. ಆದರೆ 25 ಲಕ್ಷ ರೂಪಾಯಿ ಪರಿಹಾರವನ್ನು ಸರ್ಕಾರ ಘೋಷಣೆ ಮಾಡಬೇಕು. ಈ ಮಗುವಿನ ಸಾವು ಆಗಬಾರ್ದಾಗಿತ್ತು, ಇವರೆಲ್ಲರ ನಿರ್ಲಕ್ಷ್ಯತನದಿಂದ ಆಗಿದೆ. ಅದಕ್ಕಾಗಿ ಸರ್ಕಾರ ಈ ಮಗುಗೆ ಮತ್ತು ಅವ್ರ ಕುಟುಂಬಕ್ಕೆ ಒಬ್ಬರಿಗೆ ಯಾರಿಗಾರು ಉದ್ಯೋಗ ಕೊಡಬೇಕು ಅವ್ರ ಕುಟುಂಬದಲ್ಲಿ. ಜೊತೆಗೆ 25 ಲಕ್ಷ ರೂಪಾಯಿ ಪರಿಹಾರವನ್ನು ಸರ್ಕಾರ ಘೋಷಣೆ ಮಾಡಬೇಕು ಅನ್ನೋಂಥ ಒತ್ತಾಯವನ್ನು ಮಾಡ್ತಾರೆ. ಸರಿ. ಮತ್ತು ಕೊಟ್ಟಿದ್ರು ಕೂಡ ಬೆಸ್ಕಾಂನವ್ರ ನಿರ್ಲಕ್ಷ್ಯತನದಿಂದ ಇದಾಗಿದೆ. ಅದಕ್ಕಾಗಿ ಸರ್ಕಾರ ಇವರಿಗೆ 25 ಲಕ್ಷ ಪರಿಹಾರ ಕೊಡಬೇಕು. ಈ ರೀತಿ ಅವಘಡಗಳು ಮುಂದೆ ಆಗಬಾರ್ದು, ಆಗದಂತೆ ಇಲಾಖೆ ಕೂಡಲೇ ಮುನ್ನೆಚ್ಚರಿಕೆ ಕ್ರಮಗಳನ್ನು ಎಲ್ಲ ಹಾಸ್ಟೆಲ್ಗಳಿಗೂ, ರಾಜ್ಯದ ಎಲ್ಲ ಹಾಸ್ಟೆಲ್ಗಳಿಗೂ ಇಲ್ಲಿ ನೋಡಿದ್ವಿ ನಾವು, ಕಂಪ್ಯೂಟರ್ ನೋಡಿದ್ವಿ, ಅದರ ಮೇಂಟೆನೆನ್ಸ್ ಇಲ್ಲ. ಕಂಪ್ಯೂಟರ್ ನಿಂತೋಗಿ 2 ವರ್ಷ ಆಗಿದೆ, 7 ವರ್ಷ ಆಗಿದೆ, ಏನೋ ಮೇಂಟೆನೆನ್ಸ್ ಇಲ್ಲ. ನಾವೆಲ್ಲ ಹೋರಾಟ ಮಾಡಿ ಬಿಲ್ಡಿಂಗ್ ಕಟ್ಸಿರೋದು, ಸರ್ಕಾರ ಎಲ್ಲ ಕಟ್ಸಿರೋದು ನಾವು ನಮ್ಮ ಹೋರಾಟದಿಂದ. ಈ ಪೋಸ್ಟ್ ಮೆಟ್ರಿಕ್ ಹಾಸ್ಟೆಲ್ ಆಗ್ಬೇಕಾದ್ರೆ ಕೆ.ಎಂ. ಕೃಷ್ಣಾರೆಡ್ಡಿ ಹತ್ರ ಅಡ್ಡ ಹಾಕೊಂಡು ಸ್ಯಾಂಕ್ಷನ್ ಮಾಡ್ಕೊಂಡಿದ್ವಿ, ನಾನೇ ಇದ್ದೀನಿ. ಇಷ್ಟೆಲ್ಲ ಕಷ್ಟಪಟ್ಟು ನಮ್ಮ ತಾಲೂಕು, ನಮ್ಮ ಜಿಲ್ಲೆ ಅಂತ ಹೇಳ್ಬಿಟ್ಟು ಹೇಳಿ ಹೋರಾಟ ಮಾಡಿ ಬಿಲ್ಡಿಂಗ್ ಕಟ್ಟಿದ್ರು ಕೂಡ ಮೇಂಟೆನೆನ್ಸ್ ಇಲ್ಲ. ಮೇಂಟೆನೆನ್ಸ್ ಕಡೆಗೆ ಇಲಾಖೆ ತಕ್ಷಣ ಗಮನ ಕೊಡಬೇಕು ಅನ್ನೋ ಒತ್ತಾಯವನ್ನು ಈ ಸಂದರ್ಭದಲ್ಲಿ ಮಾಡ್ತೀನಿ. ಕೂಡಲೇ ಮಂತ್ರಿ ಬರಬೇಕು ಮತ್ತು DC ಅವ್ರು ಬರಬೇಕು. ಈ ಸ್ಪಾಟಿಗೆ ಬಂದು ಇಲ್ಲಿನ ಏನೆಲ್ಲ ಲ್ಯಾಪ್ಸಸ್ ಇದೆಯೋ ಅದನ್ನು ಸರಿಪಡಿಸ್ಬೇಕು ಅನ್ನೋಂಥ ಒತ್ತಾಯವನ್ನು ಮಾಡ್ತೀನಿ.